ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಧ್ಯಾಹ್ನ ಮ್ಯಾಗ ಸ್ಟಾರ್ಟ್ ಮಾಡಾಕಂತೀನಿ. ಅಪ್ಪಿ, ನಮ್ಮ ಅರವಿಂದ್ ಬಂದ. ಸೊ ಅರವಿಂದ್ ಈಗ ಸ್ಕೂಲಿಂದ ಬಂದಿಂದ ವ್ಲಾಗ್ ಕಂಟಿನ್ಯೂ ಮಾಡಾಕಂತೀನಿ ನೋಡ್ರಿ. ಬಾ, ಇಲ್ಲಿ ಬಾ. ನೆನ್ನೆ ಶೇರ್ ಮಾಡ್ಕೊಂಡೆಯಲ್ಲ, ಸೊ ಅದ ವ್ಲಾಗ ಕಂಟಿನ್ಯೂ ವ್ಲಾಗ್ ಆಗಿರ್ತೈತಿ ಇದು. ಕೇ ಹೋ ಚಿಕ್ಕಮ್ಮ ಬರಾಕತ್ತಾಳೋ ಅಂತಂದು ನೋಡ್ರಿ. ನಮ್ಮ ಅರವಿಂದ್ ಎಷ್ಟು ಖುಷಿಯಾಗೇನ ಅಂತೇಳಿ. ಆಲ್ರೆಡಿ ನಮ್ಮ ತಂಗಿ ಬಂದು ನಿಂತಾವ ಪಾಪ, 5 ನಿಮಿಷ ಆತು. ಸೊ ಬರ್ರಿ ಹೋಗೋಣ ಅಂತ ಆಕಿನ ಕರ್ಕೊಂಬರಕಂತೇಳಿ ಹೊಂಟೇನಿ. ಮಾಡೋಂದಾಗೈತಿ, ಛತ್ರಿ ಒಂದು ತೊಗೊಳಿಲ್ಲ, ಹಂಗೆ ಬಂದ್ವಿ ಅವಸರದಾಗ. ಮಳೆ ಬಂತಂದ್ರೆ ಅಲ್ಲೇ ಎಲ್ಲ ನಿಂದಿರ್ಬೇಕಾಗತ್ತೆ. ಬರಾಕಂತಿರ್ತಾಳೋ ಅಲ್ಲೇ ನಿಂತಿರ್ತಾಳೋ ನೋಡಬೇಕು. ಬರೋ ಕರ್ಕೊಂಬರೋಣ ಅಂತ ಸಡನ್ನಾಗಿ ಬಂದಿರೋದು. ಅಕ್ಕನ ಕಡೆ ಹೋಗ್ತೀನಿ ಅಂತಂದಂತ ಮೊನ್ನೆ. ಬರ್ತಾಳ ಇಲ್ಲ ಬಿಡು, ಅಪ್ಪನ ಕೇಳಬೇಕು ಹಂಗೆ ಹಿಂಗೆ ಅನ್ನಕತ್ತಿದ್ರು. ಸೊ ನಮ್ಮ ಅಪ್ಪ ಕೇಳ್ಬೇಕಾ, ಕಳಿಸ್ತಾನ ಇಲ್ಲ ಬಿಡು ಅಂದ್ಕೊಂಡಿದ್ದೆ. ಬಟ್ ಕಳ್ಸಕ್ಕೆ ಒಪ್ಕೊಂಡ ನಮ್ಮ ಅಪ್ಪ. ಬರಾಕತ್ತಾಳ, ಅದ ಖುಷಿಲಿ ಹೊಂಟೇನಿ ಕರ್ಕೊಂಬರಕ್ಕೆ. ಅರ್ವಿನ್ ಆಗಲೇ ಓಡ್ಕೊಂತ ಓಡ್ಕೊಂತ ಅಲ್ಲಿಗೆ ಹೋದ ನೋಡ್ರಿ, ನನ್ನ ಬಿಟ್ಟು. ಚಿಕ್ಕಮ್ಮ ಬರಾಕತ್ತಾಳ ನಾನು. ಅಷ್ಟೊಂದು ತೊಗೊಂಬಂದಿ ಅಕ್ಕಿ?
ನೀವು.
ಮತ್ತೆ ಇವು ಏನು?
ಬ್ಯಾಗ್ ಚಂದ ಇಟ್ಕೋ ಪಲ್ಲೆ ಉಷ್ಟು ಚಲತ್ತ.
ಚಂದಾಗಿ ಹಿಡ್ಕೊತ ಮೇಲೆ ಅವ್ರು ಹಿಡ್ಕೊತೀನಿ ಅಂತ.
ಅರ್ವಿ, ಹಿಡ್ಕೊ, ಫೋನ್ ಹಿಡ್ಕೊ.
ಹಿಡ್ದ 5 ನಿಮಿಷ ಅದನ್ನ ಬಂದ.
ಹಾ, ಮತ್ತೆ.
ಅರ್ವಿ ತೊಳ್ಯಾಕಂತಿದ್ದೆ. ಸೊ ಎಸ್, ಈಗ ನೋಡ್ರಿ ತಂಗಿ ಬಂದು ಊರಿಂದ. ಫಸ್ಟ್ ಟೈಮ್ ಅಲ್ಲ ನೀವು ಊರಾಗಿದ್ದ?
ಒಬ್ಬಕ್ಕೆ ಬಂದಿದ್ದು.
ಒಬ್ಬಕ್ಕೆ ಬಂದಿದ್ದ ಲಾಸ್ಟ್ ಟೈಮ್.
ಹೋಗಿನಿ, ಭಾಳ ಒಬ್ಬಕ್ಕೆ ಹೋಗಿನಿ.
ಅದು ಮೊನ್ನೆ ಸಲ ಬಂದ ಹೋಗಿದ್ದೆಲ್ಲ. ಒಂದ್ ವರ್ಷದಿಂದ ಬಂದಿದ್ಲು ನೋಡ್ರಿ ತಂಗಿ. ಫೈನಲಿ ಈ ವರ್ಷ ಬಂದ್ಲ. ದಸರಾ ಹಬ್ಬಕ್ಕೆ ಬಂದಿದ್ಲು ಹೋದ ವರ್ಷ. ಸೊ ಈ ವರ್ಷ ಗಣೇಶ ಹಬ್ಬಕ್ಕೆ ಬಂದಳ, ಬೆಳಗಾವಿ ಗಣೇಶೋತ್ಸವ ನೋಡಾಕ ಅಂತೇಳಿ. 5 ದಿನಕ್ಕೆ ಗಣಪತಿ ಮನೆಗೆ ಕುಂದಿರ್ಸಿರ್ತಾರಲ್ಲ, ಅವು ಹೋಗಿರ್ತಾವೆ ಬಿಡ್ರಿ. ಬಟ್ ಇವತ್ತಿಂದ ರಿಯಲ್ ಗಣೇಶೋತ್ಸವ ಸ್ಟಾರ್ಟ್ ಬೆಳಗಾವಿಯಲ್ಲಿ. ಸೊ ಹಂಗಾಗಿ ಹೆಂಗಿದ್ರು ಅಕ್ಕನ ಕಡೆ ಹೊಕ್ಕಿನ ಅಂತ ಅಂದ್ಲಂತ. ಹೆಂಗಿದ್ರು ಗಣೇಶ ಹಬ್ಬ ಐತಲ್ಲ, ಬಂದು ನೋಡ್ದಂಗೆ ಆಗತ್ತ ಗಣೇಶ ಹಬ್ಬ, ಹಂಗಾರೆ ಬಾ ಅಂತಂದು ಹೇಳಿದ್ವಿ. ಸೊ ಬಂದಳ ನೋಡ್ರಿ ಫೈನಲಿ. ಬರ್ತಾಳೆ ಇಲ್ಲ ಅಂತಂದು ಮಾಡಿದ್ದೆ, ನಿಮ್ಮ ಅಪ್ಪನ ಕೇಳ್ತಿ ತಡಿ ಅಂತಂದು. ಸೊ ಅಪ್ಪನ ಕೇಳ್ದೈತೆ ಅಂತಂದ್ರೆ ಡೌಟ ಬಿಡು, ಅಪ್ಪ ಕಳ್ಸೋದು ಅಂತಂದು ನಾ ಅನ್ಕೊಂಡಿದ್ದೆ.
ನಾನು ಮಕ್ಕೊಂಡಿದ್ದೆ ರಾತ್ರಿ. ಅವಾಗ ಫೋನ್ ಹಚ್ಚಿ ಮಾಮ ಹೇಳ್ಯಾನಂತ. ನಾ ಮುಂಜಾನೆ ಎದ್ದು ಎದ್ದು ಇದ್ದಿನ ಯಾವ ಟೈಮಿಗೆ ಎದ್ದೀನಿ. ಯಾತ್ರ ಏನಂತ, ಮಾವ, ನಿಮ್ಮ ಮಾಮ ಬಾ ಅಂದ ನೋಡು ಊರಿಗೆ ಹೋಗು ಅಂತ. ಅಪ್ಪ ಹೋಗ್ ಅನ್ಬೇಕಲ್ಲ ಅಂದ್ಯಾ, ನಿಮ್ಮ ಅಪ್ಪನ ಹೋಗಂದ ನೋಡಂತ ಅಂತಾಳ.
ಅವ್ವ. ಫುಲ್ ಖುಷಿ.
ಅಯ್ಯ, ನೀವ್ ಹೋಗಂದ್ರ ಬದಾಮಿ ಬೆಟ್ಟ ಬಂದ್ ಕಳ್ಸ್ಯವ್ರಿ ಅಂತ ನಾ ಅಂದೆ. ಅಂದ್ರ ಫಸ್ಟಿಗೆ ಗಪ್ಪದ ಅಪ್ಪ, ಈ ಕಟ್ಟಿನ ಜಳಕ ಮಾಡೋ ಹೊತ್ತಿಗೆ ನಾ ಬರುದಿಲ್ಲವ ಅಂತ ಅಂತಾನ.
ಸಂಡ ಸತ್ತಂತೆ. ನಾನು ಹಚ್ಚಿದ್ದೆ ಫೋನ್.
ಈಗ ನಿಮ್ಮ ಅವ್ವನ ಎಲ್ಲಿ ತೆಗ್ದಕ್ಕೆ ಹೋದ್ಲು, ನನಗೂ ಸಂಡಸತೈತಿ, ಹೆಂಗೆ ಕಳ್ಸ್ಬೇಕಾಕಿನ ಅನ್ನಕಂದಿದ್ದ. ಹಂಗಾರೆ ಬಸ್ ಸ್ಟ್ಯಾಂಡ್ ಮಟ್ರ, ಊರಾಗ ಬಸ್ ಸ್ಟ್ಯಾಂಡ್ ಐತಲ್ಲ, ಅಲ್ಲಿ ಮಟ್ರ ಬಂದು ಕಳ್ಸಪ್ಪ, ಅತ್ತ ಬರ್ತಾಳಾಕಿ ಅಂತಂದು ಹೇಳಿದೆ. ಗೊತ್ತಾತೇನು ಬರಾಕ?
ನೋಡೀನಿ.
ಹ್ಞೂ, ಫಸ್ಟ್ ಟೈಮು ಬದಾಮಿ ಟು ಬೆಳಗಾಂ ಬಂದ ನೋಡ್ರಿ ತಂಗಿ. ಲಾಸ್ಟ್ ಟೈಮು ಬೆಳಗಾಂ ಟು ಬದಾಮಿ ಹೋಗಿದ್ಲು. ಅಂತೂ ಜರ್ನಿ ಮಾಡ್ಕೊಂಬಂದು ಊರಾಗಿದ್ದ. 5 ತಾಸು, 5 ತಾಸು, 5 ತಾಸು. 10:30ಗೆ ಬಿಟ್ಟೈತಿ ಟೈಮ್. ಈಗ 4 ಗಂಟೆ ಆತು ನೋಡ್ರಿ, 10:30.
3 ಗಂಟೆನ ಆತು.
3:45 ಆಗೈತಿ. ನಮ್ದು 15 ನಿಮಿಷಕ್ಕೆ ಮುಂದೈತಲ್ಲ, 3:45 ಆಗೈತಿ. ಒಟ್ಟು 5 ತಾಸು, 5 ತಾಸು ಮ್ಯಾಲೆ ಬೇಕು ಬದಾಮಿಯಿಂದ ಬೆಳಗಾವಿ, ಇದು ಬದಾಮಿಯಿಂದ ಬೆಳಗಾವಿ ಬರಾಕ. ಬರ್ತಾಳ ಇಲ್ಲ, ಬರ್ತಾಳ ಇಲ್ಲ ಅಂತಂದು ಮಾಡಿದೆ.
ನೀನ ಗಾಡಿ ತಿನ್ನಕ್ ತಗೊಂಡಿದ್ದೆ, ಏನು ತಗೊಂಡಿದ್ದೆ?
ಯಾರು ಬಂದ್ರು? ಯಾರು? ಅರೆ, ಏನೋ ಒಗದೆ ಅಂತಂದು ಹೋಗು. ಏನೋ ಒಗದೆ ಅಂತ ನೋಡ್ರಿ, ರೊಕ್ಕ ಡೂಪ್ಲಿಕೇಟ್. ಅದ ಅರ್ಬಿ ತೊಳ್ಯಾಕಂತಿದ್ನ್ಯಾ, ಮತ್ತು ನೀ ಬಂದಿ ಅಂತಂದು ಫೋನ್ ಹಚ್ಚಿದಿ. ಮತ್ತು ಅಷ್ಟ ಬಿಟ್ಟು ಬಂದೆ. ಹೊಳಗೆ ಬಂದಿಂದ ಒಣಾಕಿದ್ರಾತಂತ. ಇನ್ನೂ ನೋಡ್ರಿ, ಬಟ್ಟೆ ತೊಳ್ದೀನಿ, ಇನ್ನೂ ಒಣಾಕಿಲ್ಲ. ಸೊ ತಂಗಿ ಬಂದು ತೊಗೊಂಬಂದಾಳ. ಹಾಲು ಬರ್ತದೆ, ಹಾಲು ಕಾಸ್ತೀನಿ, ಸ್ವಲ್ಪ ಅದಾವು.
ಬೇಸಲ್ಲ, 10 ರೂಪಾಯಿ ಒಂದ ಅಂತ ಬದಾಮಿ ಅಂತ.
ಹ್ಞೂ ಹ್ಞೂ ಮಾಮಾಗ ಫೋನ್ ಹಚ್ಚಿ ಹೇಳಿ ನಾ ಬರೋದು ಹತ್ತಿರದ ಹೇಳಿ.
ಹೇಳಿಲ್ಲ ನಾನು, ಫೋನ್ ಹಚ್ಚಿಲ್ಲ ನಾನು. ಇನ್ನ ಹಚ್ಚಿದ್ರ ಹಚ್ಚಿದ್ರು.
ಮುಂಜಾನೆ ಹಚ್ಚಿತ್ತಲ್ಲ, ಬರಾಕತ್ತಿ ಅಂತಂದು ಹೇಳಿಯಲ್ಲ ತೋ.
ಯಾವಾಗ? ನಾ ಹೇಳಿಲ್ಲ.
ನೀವು ಏತ್ ಮಾತಾಡಿದಲ್ಲ.
ನಾನು ನೋಡ್ದಿ ಮಾಮ, ಅವರು ಬಂದು ಕಳ್ಸಿದ್ರ ಅಟ ಬರ್ತೀನಿ, ಇಲ್ಲ ಬರಲ್ಲ ಅಂತ ಅಂದಿನಿ.
ಹೌದನ? ಹಂಗಾರೆ ನಾನು ಹೇಳಿಲ್ಲ, ಸರ್ಪ್ರೈಸ್ ಕೊಡೋನ್ ತಡಿ ಅಂತ ಹೇಳಿ.
ನಾನು ಏನು ಅಂದೆ, ಅವರು ಬದಾಮಿ ಮಠ ಬಂದು ಕಳ್ಸಿದ್ರ ಅಟ ಬರ್ತೀನಿ ನಾನು, ಇಲ್ಲ ಬರೋದಿಲ್ಲ.
ನಿನಗೆ ಚಲ್ ಬಿಡುತ್ತೆ ನಮಗೆ. ಹಾಗಲಕಾಯಿ ಪಲ್ಯ, ಅನ್ನ, ರೊಟ್ಟಿ ತೊಗೊಂಡ ನೋಡ್ರಿ ಸಂಗಿ.
ತಗೋ. ಚಲ್ಕಿ ಮತ್ತ.
ಹ್ಞೂ, ತಗೋ ಇದನ್ನು, ಅರ್ಧ ತಿನ್ನು.
ಸ್ವೀಟ್ ಇರ್ತೈತಿ ಇದ್ರಾಗ.
ಒಣ ಅದ ಅನ್ಸತ್ತ. ಫೋನ್ ಬಂದ್ ನೋಡು.
ಈಗ ಬಂದೀನಿ ನೋಡು. ಹ್ಮ್ ಹ್ಮ್ ಅಕ್ಕನ್ ಕೇಕ್ ಕೊಡ್ತೀನಿ ನೋಡು.
ಹಲೋ ಯವ್ವ, ಆರಾಮದೀನಿ, ನೀನ?
ರೊಟ್ಟಿ ಅದಾವು, ರೊಟ್ಟಿ ಅದಾವು.
ಏ, ಅಕ್ಕಿ ಅಕ್ಕಿ ಹೇಳಿದ್ನ್ಯಾ, ಅಕ್ಕಿ ಖಾಲಿ ಆಗಿದ್ದು, ಅಕ್ಕಿ ಕೊಟ್ಟು ಕಳ್ಸಪ್ಪ ಅಂತಂದು ಹೇಳ್ದೆ, ಕೊಟ್ಟು ಕಳ್ಸ್ಯಾನ. ಹಾಂ.
ನನಗೂ ಮುಂಜಾನೆ ದಡಗ್ನ ಇವನ್ ಕಾಯಿಪಲ್ಲೆ ಎಲ್ಲ ಹಚ್ಚಕಂತೀನಿ, ಜೋಡ್ಸಕಂತೀನಿ, ಆಗ ದಡಗ್ನ ನೆನಪ ತಂಗಿ ಬರಾಕತ್ತಾರಲ್ಲ, ಅಕ್ಕಿ ಕಾಲಿಗೆ ಹೇಳುನ್ ತೊಡಿ ಅಂತ ಮತ್ತೆ ಕೈ ಅಂದ್ಬಿಟ್ಟು ಆಗ ದಡಗ್ನ ಫೋನ್ ಹಚ್ಚಿದೆ. ಹಾ, ಸಂಡಸ್ ಹತ್ತೈತಂತ ಅವಾಗೇನ? ಅವಾಗ ಸಂಡಸ್ ಹತ್ತೈತಂತೇನ?
ಇನ್ನೊಂದ್ ಸ್ವಲ್ಪ ನಾವು ಬಸ್ ತಪ್ಪಿಸ್ಕೊತಿದ್ದೆ.
ಇನ್ನೊಂದು 1 ನಿಮಿಷ, 2 ನಿಮಿಷ ಬಸ ತಪ್ಪಿಸ್ಕೊಂತಿದ್ಲಕ್ಕಿ.
ಇಲ್ಲಿದಾತು ಜಳಂದು ಎರಡು.
ಅಲ್ಲಿ ಊರಾಗನು ಇನ್ನೊಂದು ತಟ್ಟಕ್ರಾಗನ ಬಸ್ ತಪ್ತಿತ್ತಂತ, ಮತ್ತ ಅಲ್ಲಿ ಬದಾಮಿಯಾಗನು ತಟ್ಟಕ್ರಾಗನ ಬಸ್ ತಪ್ತಿತ್ತಂತ.
ಏ, 10:30ಗೆ ಬಂದೈತೆ ಅಂತ ಹೇಳುವ.
ಅಲ್ಲ, ಮನಿ 9:30 ಆದ್ರೂ ಮನ್ಯಾಗ ಅದಾಳ ಅಂತ. 9:30ಗೆ ಏನ್ ಮನಿ ಬಿಟ್ಟ, ಅಲ್ಲಿ 10:30 ಬಸ್ ಹಿಡ್ದ.
10:30ಗೆ ಅಲ್ಲ, 10 ಗಂಟೆಗೆ. 10 ಗಂಟೆಗೆ, 10:30 ಬಸ್ ಇಲ್ಲಿ ಬದಾಮ್ಯಾಗ.
ಅಲ್ಲಿ ಊರಾಗ 10 ಗಂಟೆ ಬಸ್.
ಬಸ್.
ಊರಾಗ 10 ಗಂಟೆ ಬಸ್ ಹತ್ತಿ. ಹ್ಮ್ ಹ್ಮ್ ಅಲ್ಲಿ ಒಟ್ಟು 10:30 ಬಸ್ಸಿಗೆ ಹತ್ತಾಳ. ಇಲ್ಲಿ ಈಗ ಬಂದ್ ನೋಡು 4 ಗಂಟೆಕ. ಏನ್ ಹುಡ್ಕಕತ್ತಿ? ಏನ ಹುಡ್ಕಕತ್ತಿ? ಏನ್ ಹುಡ್ಕಕತ್ತಿ ಹೇಳ.
ನೀರು, ನೀರು.
ಏನೋ ಹುಡ್ಕಕತ್ತಿ ಹೇಳ.
ನೀರು ಕುಡಿತೀನಿ ಅಂದ್ರೆ.
ಹಾ? ಯಾಕೆ?
ಯಾವಾಕಿ?
ಯಾಕೆ ಇಲ್ಲ?
ಬಂದಾಳಿಲ್ಲ.
ಯಾರು ಬರ್ಬೇಕಿದ್ ನಿನಗ? ಹೌದು.
ಚಂದ ಕೇಳ್ತಾ.
ಈ ಕಡೆ ಬರಂಗಿಲ್ಲ ಅಪ್ಪ, ಬ್ಯಾಡ ಅಂತೇಳ.
ಇಲ್ಲ, ಅಲ್ಲೇ ಇರ್ಲಿ ಹಾಕೋರು.
ಹಾ, ಬರ್ತೇನಂತಂದ್ಲ ಈ ಕಡೆ. ಮತ್ತೆ ನಿಮ್ಮ ಅಪ್ಪನ ಕೇಳ್ತೀನವ ಅಂದ್ಲಲ್ಲ ಅವ್ವ. ಅದಕ್ಕೆ ಮತ್ತೆ ಅಪ್ಪಗೆ ಸಂಡಸ್ ಹತ್ತೈತಂತ, ಅದಕ್ಕೆ ಮತ್ತೆ ಬರಲಿಲ್ಲ. ನನ್ನಿಂದವ. ಬಂದ್ ಮಾಡ್ರೇನ್ ಟಿವಿ? ಎಲ್ಲ ಹುಡುಕ್ ಬಂದಲ್ಲೇ ಅವ. ಅಲ್ಲಿ ಅಡಿಗೆ ಮನ್ಯಾಗ ಹುಡುಕಿದ, ಬಾಲ್ಕನ್ಯಾಗ ಹುಡುಕಿದ, ಅಲ್ಲಿ ಟೆರಸ್ ಮ್ಯಾಗ ಬಂದ, ರೂಮ್ನಾಗ ಹುಡುಕಿದ, ಇಲ್ಲಿ ಹುಡುಕಿದ.
ಅರದಿಲ್ಲ. ಎಲ್ಲದ ಆಕಿ?
ಎಲ್ಲದಳಕ್ಕಿ?
ಎಲ್ಲದ ಆಕಿ? ಯಾಕೆ ಆಕಿ? ಎಲ್ಲದ ಆಕಿ?
ఎవರಿಗೆ?
ನಿಮ್ ತಂಗಿ
ಇಲ್ಲ, ಬಂದಿಲ್ಲ.
ಬಂದಾಳ ಅರವಿಂದ್?
ಬಂದಿಲ್ಲ.
ಇಲ್ಲ, ಬಂದ.
ಅವ್ವ ಅಪ್ಪನ ಕೇಳ್ತಾನ ಅಂದಿದ್ಲಿಲ್ಲ, ಮತ್ತ ಅಪ್ಪ ಏನಾರ ಒಂದು ಇದು ಮಾಡಿರ್ತಾನ, ಮತ್ ಬಂದಿಲ್ಲ. ಹುಡ್ಕ ಹುಡ್ಕ್ ಹುಡ್ಕ್.
ಸರಿ, ಬಂದಿಲ್ಲ ಅರವಿಂದ?
ಇಲ್ಲ, ಬಂದಿಲ್ಲ.
ಇಲ್ಲಿ ಕುಂತಾಳ ನೋಡ, ಇಲ್ಲಿ ನಿಂತಾಳ.
ಯವ್ವ, ಎಷ್ಟು ವರ್ಷ ನೋಡಿದ್ ನೋಡವ. ಅಯ್ಯಲ್ಲ, ಅಣ್ಣಗೆ ಸಿಗ್ಲೇ.
ಏನ್ ಏನ್?
ಅಣ್ಣಗೆ ಸಿಗ್ಲೇ ಇಲ್ಲ.
ನೀನ?
ಎಷ್ಟೊತ್ತನ ಹುಡುಕಿದ?
ಎಲ್ಲ ರೂಮು ಪಾಮು ಬ್ಯಾಗ್.
ಅಲ್ಲೇ ನಿಂತಿದ್ದೇನಾ?
ಬಚ್ಲ, ಮ್ಯಾಗ್ ಟೆರೆಸ್, ಟೇಬಲ್ ಕೆಳಗ, ಅಡಿಗೆ ಮನ್ಯಾಗ ಎಲ್ಲ ಕಡೆ ಹುಡುಕಿದ. ನೀವು ಒಂದೇ ಸಲ ಹುಡುಕ್ಬಿಟ್ಟಲ್ಲ ನೀನು.
ಅದಕ್ಕೆ ನೀವು ಲೈಟ್ ಹಚ್ಚಿದ್ಯಲ್ಲ, ಅದಕ್ಕೆ ನೋಡ್ಯಾನ.
ಏನ?
ಒಂದ್ ಲೈಟ್ ಹಚ್ತಾನ.
ನಾನು ಬಸ್ನಾಗ ನೆನಪಾಗೈತಿ, ಬಂದಿರ್ತಾಳ, ನಾವು ಹೋದಾಗ ಮರಿ ದಕ್ಕಿಸ್ಕೊಂತಾಳಕಿ ಅಂತೇಳಿ. ಆದ್ರೆ ಇಲ್ಲಿ ಮನಿ ಬರುತ್ತೆ ಹೇಳ್ತಾರೆ ನಾನು. ಇಲ್ಲಿ ಒಳಗ್, ಇಲ್ಲಿ ವೆಂಕಟ್ ಒಳಗ್ ಬಂದಿಂದ ನೆನಪ ಕೇಳ್ಬೇಕಂತ ಕೇಳಿದೆ.
ವಿಡಿಯೋ ಕಾಲ್ ಮಾಡ್ಬೇಕಂತ ಅಕ್ಕ.
ಹಂಗ ಫೋನ್ ಹಚ್ಚು, ವಿಡಿಯೋ ಕಾಲ್ ಮಾಡ್ಬೇಡ.
ಹೇಳಿದೆ ನಾನು.
ಹೇಳಿ.
ಇನ್ನೇಗ ಹೇಳಿದೆ.
ಏನಂತ ಬಂದಿನಂತ?
ಎಲ್ಲಿದೆ, ಕಟ್ ಮಾಡಿ ಎಲ್ಲಿದೆ ಅಂತ ಹೇಳುತ್ತಂತ.
ಎತ್ತಂಗನ ಇಲ್ಲ ಪುಣ್ಯಾತ್ ಗಿತ್ತಿ. ಏನ್ ಮಾಡಕತ್ತಾಳ? ಏನ್ ಬೇಕಂತ ಎತ್ತವಳನ?
ಈ ಅವ್ವ ಅದಕ್ಕೆ ತಗೊಳ್ಳ.
ಇನ್ನ ಮಚ್ಚ.
ಅಲ್ಲ, ಕರಮದಿ ಹಂಗೇನಿಲ್ಲ, ಹಂಗೇನಿಲ್ಲ. ಇಲ್ಲ, ಆ ಮಂದಿ ಬಂದ್ರ ಮನೆಗೆ, ಅದಕ್ಕೆ ಕಟ್ ಮಾಡಿದೆ. ಯಾರು ಯಾರ ತಗದೈತಂತ ಹೇಳಕ್ ಬಂದಿದ್ರು. ಮಾಮ ಬಂದ, ಮಾಮ ಬಂದಂತ ಓಡದೆ. ಅವ ಹಚ್ಚಿದ್ಲನ್ ಫೋನ್? ಮತ್ತೆ ಯಾರು ಕೂಡ ಮಾತಾಡಕತ್ತಿದ್ದಿ? ಹೌದನಾ? ಬಾ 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 ಚಿನ್ನು, ಏ ಚಿನ್ನು, ಬಾ ಬಾ.
ನೀವು ಬರ್ರಿ ಬರ್ರಿ.
ನೀನ ಬಾ ಇಲ್ಲಿಗೆ. ನೀನ ಬಾ ಬಾ.
ಏನಂತ ಬಾ ಬಾ.
ಚಿನ್ನ ಬಾ ಅನ್ನಕತ್ತಾವ ಮಾಮ.
ಬಾ.
ನೋಡಿಲ್ಲಿ.
ನೋಡಲ್ಲಿ ಬಾ.
ಬಾ.
Video call, video call, video call. Ringing ಐತ, ಕಾಲಿಂಗ್ ಐತೆ? ರಿಂಗಿಂಗ್ ಐತ.
ಐ ಕತ್ತಲಾಗದಿರಲ್ಲ ಯಾಕ ನೋಡಲಿಕ್ಕಿನ್ನ.
ನೋಡಲಿಕ್ಕಿನ್ನ ಹೊರ ಕುಂತಾರ ಕತ್ತಲ್ದ.
ಕೂತಾರ ಅವ್ರ. ಹೊಡಿಲ್ಲ, ಒಳಗ್ ಕೊಡಿಲ್ಲ.
ಹಾ, ಹೊಡಿಲ್ಲ.
ಈ ಪಾಟನ್ ಇದ್ರ ತಳಕ ಬಿದ್ದ ಅಂತ.
ಯಾವಾಗ?
ಇಂತಲ್ಲಿ ಹೊಡೆದ ಇಕ್ತಿದ್ ಮೂಗು.
ಹೌದಾ? ಎಷ್ಟ್ ದಿನ ಆತ?
ಏನ ನಿನ್ನ ಹಚ್ಚಿದ್ವಿಲ್ಲ.
ಯವ್ವಾ, ಇನ್ ಹುಡುಗರ್ನ ಹಿಡಿದಿನ್ ಇನ್ನು ಮ್ಯಾಗ ಇರೋದಿನ್ನ ಆಕಿ ನೋಡ್ಕೋದ ಬೀಳುದು ಏಳುದು.
ಚಿನ್ನ.
ಪಟಣಿಯಿಂದ ಇನ್ ಬಿದ್ದಿಲ್ಲ ಇಲ್ಲಿ ಮೂಗಿ ಇದು ಹೊಡ್ಕೊಂಡ.
ನೋಡು ಗೊಂಬೆ ಪಾಪ ತಗೊಂಬಂದ್ ಹೋಗಿ ಯವ್ವ ನೋಡಲ್ಲಿ.
ಪಾಪ ತಗೊಂಬಲ್ಲ.
ಪಾಪ ಒಳಗ ಪಾಪ ತಗೊಂಬಂದ. ಚಿನ್ನ.
ಪಾಪ ಅಂತ ಬಿಡಂಗಿಲ್ಲ ಅಕ್ಕಿ ಅದನ್ನ. ಏನ್ ಬಿಟ್ರ ಅದನ್ನ ಬಿಡಂಗಿಲ್ಲ.
ಏ ಚಿನ್ನ ಚಿನ್ನ.
ಬಗ್ಲ ಹಿಡ್ಕೊನವ ಬಗ್ಲ ಪಾಪ ಮೂಗ್ ಹೊಡ್ಕೊಂಡ ಆಲೆ ಕೆತ್ತೈತೆ ಹೊಡ್ಕೊಂಡ ಅಂತ ಅಲ್ಲಿಕ್ಕಿ.
ಮತ್ ಕೆತ್ತೈತಿ ಮತ್ತ.
ಇತ್ತ ಗಿಡಿ.
ಯಾರು ಬಡ್ಸ್ಕೊಳಕ್ ಬಂದ್ರಿ ಇಲ್ಲಿ? ಬಡ್ಸಿ ನೀನು ನೀನು ಬಿಡಿ ಬಾ, ಬಡಿತೀನಿ ನಿನಗೆ. ಬಾ ಇಲ್ಲಿ ಬಡ್ಸ್ಕೊಳಕ್ ಬರ್ತೀಯಲ್ಲ ಅಂತ ಹೇಳ್ತಿಲ್ಲ.
ಯವ್ವಾ.
ಏನು ಹೊಡಿಯಲ್ಲ.
ಈಗ ನೀ ಬಡಿದ್ರೆ ನೀ ಹೇಳ್ದ.
ಹೊಡಿಬಾರ್ದು.
ಯಾವ ಸರಿ ಯಾವ ನಿನಗ್ ಬಿಟ್ಟ.
ಎಷ್ಟು ತೊಂಬರ್ಲಿ?
ಎಷ್ಟ್ ತೊಂಬರ್ತಿ ನಾವು?
ನನಗೆ ಕರ್ಬೇಡ.
ಬಳಪ್ಪ ತಿಂತಾನ ಇಲ್ಲಿ ಕೇಳ. ಐದು ತೊಗೊಂಬಿಡು ಐದು.
ಐದು ಏ ಬಿಡಪ್ಪ.
ಐದರ
ನಿನಗೆ ಬೇಕಾ ಬೇಡ?
ಹಾಂ.
ತುಂಬ.
ಹಂಗಾರೆ ಐದು ತೊಂಬ, ಐದು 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 ತೊಂಬ.
ನಾಲ್ಕು ತೊಂಬರ್ತೀನಿ ನೋಡು.
ಅವತ್ತು ತಿನ್ನಂಗಿಲ್ಲ ಅಂದ್ರೆ ನಾಲ್ಕು ತೊಂಬ. ಸೊ ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಅಡುಗೆ ಮಾಡೋಣ ಅಂತಂದು ಕಿಚನಿಗೆ ಬಂದೆ. ಈಗ ರೈಸ್ ಅಂಕರ ಮಾಡೀನಿ, ಬಿಸಿ ಬಿಸಿ ರೈಸು. ಮತ್ತು ಇದ್ರ ಜೋಡಿಗೆ ಏನು ಮಾಡಾಕಿದ್ದೀನಿ ಅಂತಂದ್ರೆ ಎಗ್ ರೈಸ್ ಟೈಪ್ ಮಾಡೋಣ ಅಂತಂದು. ಸೊ ನೋಡ್ರಿ ಎಗ್ ತರ್ಸೀನಿ. ಈಗ ಉಳ್ಳಾಗಡ್ಡಿ, ಟಮಾಟೆನು, ಹಸಿಮೆಣ್ಸಿನ್ಕಾಯಿನೂ ಹೆಚ್ಕೊಂಡಿನಿ. ಈಗ ಬಾಂಡೆನೂ ಕಾಯಕ್ಕಿಟ್ಟೀನಿ. ಉಳ್ಳಾಗಡ್ಡಿ ಹೆಚ್ಚಿನಲ್ಲ ಫ್ರೆಂಡ್ಸ್, ಕಣ್ಣು ಉರ್ಯಾಕಂತಾವು. ಆ್ಯಂಡ್ ಗಣೇಶನಿಗೂ ಮಂಗಳಾರತಿ ಹಾಕಂದೈತೆ ನೋಡ್ರಿ, ಸೌಂಡ್ ಕೇಳಾಕೈತಿ.
ಸಿಂಪಲ್ ಇಷ್ಟ, ಜಾಸ್ತಿ ಏನಿಲ್ಲ. ರೊಟ್ಟೆದವು ಮತ್ತು ಪಲ್ಯ ಐತಿ. ಸೊ ಹಂಗಾಗಿ ಸಾರು ಏನು ಮಾಡೋದು ಅಂತಂದು ಇದು ಎಗ್ ಬುರ್ಜಿ ಟೈಪ್ ಮಾಡೋಣ, ಭಾಳ ದಿನ ಆಯಿತು ಎಗ್ ರೆಸಿಪಿನೂ ತಿಂದು ಅಂತಂದು. ಸೊ ಎಗ್ ಬುರ್ಜಿ ಮಾಡಿ ಅದಕ್ಕೆ ರೈಸ್ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಅದು ಎಗ್ ರೈಸ್.
ಏನು ಮಾಡಕತ್ತಿ?
ಎಗ್ ರೈಸ್ ಮಾಡೋಣ ಅಂತ ಮಾಡಾಕತ್ತಿ.
ಘಮ ಘಮ ಅನ್ನಕತ್ತೈತಿ. ಘಮ ಘಮ ಅನ್ನಕತ್ತೈತಿ.
ಘಮ ಘಮ ಅನ್ನಕತ್ತೈತಿ.
ಎಗ್.
ಅಲ್ಲ, ಆಮ್ಲೆಟ್ನ ಮಾಡಿರ್ತಾನ, ಹಿಂಗೆ ಎಗ್ ರೈಸ್ ಮಾಡಿರ್ತಾನ, ಎಗ್ ಬುರ್ಜಿ
ಎಗ್ ಬುರ್ಜಿ, ಎಗ್ ಇದನ್ನ ಎಗ್ ರೈಸ್ ಭಾಳ ಮಾಡಿಲ್ಲ, ಎಗ್ ಬುರ್ಜಿ.
ಇದನ್ನು ಎಗ್ ಬುರ್ಜಿಗತನ ಈಗ ಮಾಡಿ ಮಾಡೋದು ಈಗ ನಾನು ಈಗ.
ಎಗ್ ಬುರ್ಜಿ ಗತೆ ಮಾಡ್ಕೆಟಪ್ಪ ಅನ್ನದಾಗ ಕಲಸ್ಬಿಡೋದು.
ಎಗ್ ರೈಸ್ ಗತೆ ಮಾಡಾಕ ಆಗೋದಿಲ್ಲ. ಅದು ದೊಡ್ಡ ಬಾಂಡೆ ಬೇಕಲ್ಲ ಕೈ.
ಹೌದು.
ಇಷ್ಟೇ, ವೆರಿ ಸಿಂಪಲ್.
ಮಾರ್ತಂದ ನಮ್ಮ ಮಾಮ.
ಐದು ಐದು ಅಷ್ಟು ತಂದ. ಇದೊಂದಿಟ್ಟು ಕುದಿಲ್ಲ ಅಷ್ಟ. ಸೊ ಹಿಂಗೆ ನೋಡ್ರಿ. ಸೊ ಹಿಂಗೆ ಲೋ ಫ್ಲೇಮ್ನಾಗನ ಕೈ ಆಡ್ಸ್ಕೊಂತ ಇರಬೇಕು, ಇಲ್ಲ ಅಂತಂದ್ರೆ ಹೊತ್ತಿ ಬಿಡ್ತೈತಿ. ಇದು ಎಗ್ ಅಂಕರ್ ಜಲ್ದಿನ ಹೊತ್ತಂತಂದು ಹೇಳ್ಬೋದು. ಕೈ ಆಡ್ಸ್ಕೊಂತನೇ ಇರಬೇಕು ಏಕ. ಎಸ್ ನೋಡಿರಿ, ಎಗ್ ಬುರ್ಜಿ ರೆಡಿ ಆಯಿತು. ನೋಡ್ತಾ ಇರ್ಬೋದು. ಇದನ್ನ ಅನ್ನಕ್ಕೆ ಹಾಕಿ ಕಲ್ಸ್ಕೊಂಡು ತಿಂತಾಯಿದ್ರೆ ಸೇಮ್ ಎಗ್ ರೈಸ್ ಥರನ ಆಗುತ್ತೆ. ಹಪ್ಪಳ ಅದ ಫ್ರೆಂಡ್ಸ್, ಹಪ್ಪಳನೂ ಒಂದು ಸುಟ್ಕೊಂಬಿಡೋಣ. ಹಪ್ಪಳ ಖಾಲಿಗೆ ಅಂತ ಅನ್ಕೊಂಡಿನಿ, ಡಬ್ಬ್ಯಾಗ ಅದಾವು. ಈಗ ನೋಡಿದೆ ಅದಾವು ಏನು ಚೆಕ್ ಮಾಡಿದೆ. ಇವನ್ನ ಸುಟ್ಕೊಂಡು ತಿನ್ಬೋದು, ಹಿಂಗೆ ಎಣ್ಣೆ ಕರ್ಕೊಂಡು ತಿನ್ಬೋದು ನೋಡಿರಿ. ನಾವು ಒಟ್ಟ ಕರ್ಕೊಂಡು ತಿನ್ನಂಗಿಲ್ಲ, ಕರ್ದಿದ್ದು ಇಷ್ಟ ಆಗಂಗಿಲ್ಲ ನಮಗೆ. ಕರ್ದಿದ್ದು ಎಣ್ಣೆ ಕರ್ದಿದ್ದಕ್ಕಿಂತ ಹಿಂಗೆ ಸುಟ್ಕೊಂಡು ತಿನ್ನಿದ್ದನ್ನು ಟೇಸ್ಟ್ ಇರುತ್ತೆ ನೋಡಿರಿ. ಆ್ಯಂಡ್ ಹೆಲ್ತ್ಗೂ ಒಳ್ಳೇದು. ಕರ್ದಿದ್ದು ತಿನ್ನೋದಕ್ಕಿಂತ ಹಿಂಗೆ ತಿನ್ನೋದನ್ನು ಚಲೋ. ತಗೋ ಸುಮಿತ್ರ ಹಪ್ಪಳ. ಟಿವಿ ಸೌಂಡ್ ಕಮ್ಮಿ ಇಡು. ಹ್ಞೂ, ಈಗ ಸುಟ್ಟೆ. ಸೊ ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ ಅಂತ.
ನಾ ಬರೀ ಎಗ್ ಬುರ್ಜಿ ಮತ್ತು ಅನ್ನ ಅಷ್ಟು ಹಾಕೊಂಡು ನೋಡ್ರಿ. ತಂಗಿ ರೊಟ್ಟಿ ತಿನ್ನಕತ್ತಾಳ. ರೊಟ್ಟಿ ಪ್ರಿಯರವರು. ನಮ್ಗೇನು ರೊಟ್ಟಿ ಇಲ್ಲ ಅಂದ್ರೆ ನಡೀತೈತಿ. ಹಾಗಲಕಾಯಿ ಪಲ್ಯ ಖಾಲಿ ಐತಿ.
ತಿನ್ನಲ್ಲ ನಾನು.
ತಿನ್ನು.
ಬದ್ನಿಕಾಯಿ ತಿನ್ನಲ್ಲ, ಹಾಗಲಕಾಯಿ ತಿನ್ನಲ್ಲ.
ಹೌದಾ? ಹಾಗಲಕಾಯಿ ಪಲ್ಯ ಅವನ ಇಟ್ಕೊಂಡಿದ್ದೆ ನಾನು ಊಟ ಬಿಡಪ್ಪ.
ಊಟ ಆದ ನಂದು.
ಯಾವುದು?
ಅನ್ನೊಂದು.
ಉಣ್ಣಕಂತ ಒಳಗಲ್ಲೇ. ರೊಟ್ಟಿ, ಹಾಗಲಕಾಯಿ ಪಲ್ಯ ಹಚ್ಕೊಂಡು ಹೋಗ್ಯಾನ. ಎಸ್, ಈಗ ನೋಡ್ರಿ, ನಾನು ತಂಗಿ ಊಟ ಮಾಡಕ್ಕಂತೀವಿ. ತಮ್ಮನು ರೂಮ್ನಾಗ ಅಲ್ಲೇ ಅರಿವಿನಾಗ ಓದಿಸ್ಕೊಂತ ಅವನು ಅಲ್ಲೇ ಊಟ ಮಾಡಕ್ಕಂತಾನ. ಅರವಿಂದ ಇನ್ನೂ ಊಟ ಇಲ್ಲ. ಒಂದು ಪೂರ ಅಭ್ಯಾಸ, ಓದೋದು ಬರೆಯೋದು ಏನೈತಿಲ್ಲ. ಸೊ ಪೂರ ಕಂಪ್ಲೀಟ್ ಆಗಿ ನಾನು ಅವಾಗ ಊಟ ಕೊಡೋದು ನೋಡ್ರಿ, ಅಲ್ಲಿವರೆಗೂ ಕೊಡಂಗಿಲ್ಲ. ಆ್ಯಂಡ್ ಹಸ್ಬೆಂಡನು ಅವರು ಹಾಲು ತೊಗೊಂಬರಕ್ಕಂತೇಳಿ ಹೊರಗೆ ಹೋಗ್ಯಾರ. ಸೊ ನಾನು ಮಧ್ಯಾಹ್ನದಾಗ ಜಲ್ದಿ ಊಟ ಮಾಡಿರೋದ್ರಿಂದ ಹಸಿವು ಹಾಕೊಂಡಿತ್ತು. ಬಿಸಿ ಬಿಸಿ ಅನ್ನ ಮತ್ತು ಎಗ್ ಬುರ್ಜಿ ಇರೋಗ್ನ ಬಿಸಿದಿದ್ರೆ ಚೆನ್ನಾಗಿ ಟೇಸ್ಟ್ ಇರ್ತಂತಂದು ನಾನು ಉಣ್ಣಕ್ಕಂತೀನಿ. ಆ್ಯಂಡ್ ಇವತ್ತು ಗಣೇಶ ನೋಡಕ್ಕೆ ಹೋಗಲಿಲ್ಲ ಫ್ರೆಂಡ್ಸ್, ಯಾಕಂತಂದ್ರೆ ತಂಗಿನೂ ಟ್ರಾವೆಲ್ ಮಾಡ್ಕೊಂಡು ಬಂದು ಟಯರ್ಡ್ ಆಗಿರ್ತಾಳಲ್ಲ. ಸೊ ಹಾಗಾಗಿ ನಾಳೆಗೆ ಹೋದ್ರತ್ ಬಿಡು ಅಂತಂದು ಹೋಗಲಿಲ್ಲ ಇವತ್ತು. ಇನ್ನೂ 5 ದಿನ ಐತಿ ಬಿಡ್ರಿ, ಈಗ 6 ದಿನ. ಸೊ ಇನ್ನೂ 5 ದಿನ ಐತಿ. 5 ದಿನ ಇಲ್ಲ ಅಂತಂದ್ರೆ ಲಾಸ್ಟ್ ಡೇ ವಿಸರ್ಜನೆ ಇರ್ತೈತಿ. ಇನ್ನು 4 ದಿನ ಅಂಕರ ಐತಿ. ನಾನು ಅಂಕರ ವೆರಿ ಎಕ್ಸೈಟೆಡ್ ಆಗೀನಿ, ಬೆಳಗಾವಿ ಒಳಗೆ ಈ ವರ್ಷ ಯಾವ್ಯಾವ ರೀತಿ ಎಲ್ಲ ಗಣಪತಿ ಕುಂದರ್ಸ್ಯಾರ ಅಂತಂದು. ಸೊ ಓಕೆ ಫ್ರೆಂಡ್ಸ್, ನಾಳೆ ವ್ಲಾಗ್ನಾಗ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.